Thank you Vijay sir, ನನ್ನ ಈ ಚಿತ್ರಕ್ಕೆ ಆಯ್ಕೆ ಮಾಡಿದ್ರಿ. ಆ, ಅಂದ್ರೆ ನಂಗೆ ತುಂಬಾ ಕಲೀಲಿಕ್ಕೆ ಸಿಕ್ತು ಈ ಚಿತ್ರದಲ್ಲಿ. ನಾವು ಒಟ್ಟು ಈ ಚಿತ್ರದಲ್ಲಿ ಆ, ಆರು ಹಾಡುಗಳು ಮಾಡಿದೀವಿ, ಪ್ಲಸ್ ಎರಡು ಬಿಟ್ ಸಾಂಗ್ಗಳಿದೆ ಮೂವಿಲಿ, ಇನ್ನೂ ಆ, ಜಾನಪದ ಹಾಡುಗಳಿವೆ. ಸೊ ಈ ಈ bheema ಇರುವಂತಹ ವರ್ಲ್ಡ್, ಆ ವರ್ಲ್ಡ್ ಅಲ್ಲೇ ಮುಳುಗಿದೆ ಒಂದು ಎರಡು ತಿಂಗಳು ಸ್ಕೋರ್ ಮಾಡ್ತಾ. ತುಂಬಾ it was a very enriching experience, ನಮಗೆ ತುಂಬಾ ಕಲೀಲಿಕ್ಕೆ ಸಿಕ್ತು movie. And this movie sir sir ಅದೇ ಎ ಸೆನ್ಸರ್ ಎಲ್ಲ ಹೇಳಿರ್ಬೋದು, but this movie is a socially responsible movie. Actually we address a social cause in this movie.
Actually ಏನಾಗಿದೆ, ಕಾಂಬಿನೇಷನ್ ನಂದು ಮಾಡ್ತಿದ್ದಲ್ವ ರೈಟಿಂಗು, ಏಯ್ ಏನೇ ನಿಮಗೆ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಆಯ್ತು ಅಂತ ಸುಮ್ಮನೆ ಆಗಿದೆ.
So ಅದನ್ನ ಬ್ಯೂಟಿಫುಲ್ ಆಗಿ ಎಂಟರ್ಟೈನ್ಮೆಂಟ್ ಥ್ರೂ ನಿಟ್ ಮಾಡಿ, ಆಕ್ಷನ್ ಥ್ರೂ ನಿಟ್ ಮಾಡಿ ಅಂದ್ರೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. So thank you sir for making me part in this movie, and I thank all the performers ನಮ್ಮ ಆಲ್ಬಮ್ ಅಲ್ಲಿ, ಆಲ್ the singers, Naveen ಅವರು, ವೈಶ್ ಅವರು, ನಮ್ಮ ಆ, ಆ, ರಮೇಶ್ ಅವರು ಮತ್ತು ಅವ್ರ ತಂಡ, ಎಂ ಸಿ ಬಿಚ್ಚು, ಆ, ರಾಹುಲ್ ಡಿಟ್ಟು, ಎಲ್ ಎಸ್ ಸುಜಾತಕ್ಕ ಅಂತ ಆ, ಆ, ಹಾಡಿದ್ದಾರೆ ನಮ್ಮ ಇದ್ರಲ್ಲಿ, ಒಲಿದು ಬಾ ಚಾಮುಂಡಿ.
ಯಾರು ಮಹೇಶ್ ತಂಬಿ?
ಸವಿತಕ್ಕ, ಎಸ್.
ಸವಿತಕ್ಕ ಅಂತ ಹೇಳಿ ಒಬ್ಬರು ಫೋಕ್ ಸಿಂಗರ್ ಇದ್ದಾರೆ. ಅವರು ತಾಯೇ ಅಂತ ಒಂದು ಸಾಂಗ್ ಹಾಡಿದ್ದಾರೆ, ತಾಯಿ ಚಾಮುಂಡಿ ಮೇಲೆ. ಅದನ್ನು ಅಲ್ಲಲ್ಲಲ್ಲಿ ಬಳಸ್ತೀವಿ ನಾವು. ಆ, ಅವ್ರಿಗೂ ಕೂಡ ಈ ಮಾಧ್ಯಮದ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ ಅದನ್ನು.
ಎಸ್, ಸೊ ಎಲ್ಲ ಲಿರಿಸಿಸ್ಟ್ಗಳಿಗೂ, ಅರ್ಜುನ್ ಸರ್ಗೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.